ನಾನೇನಾದ್ರು ಈ ಜಮೀನು ಕೆರೆ ಜಮೀನು ಸರ್ಕಾರಿ ಜಮೀನು ಸರ್ಕಾರ ಕುಳಿಸಿಲ್ಲ ಅಂದ್ರೆ ನಾನ್ ನಮ್ಮಅಪ್ಪನ್ ಗುಟ್ಟಿಲ್ಲ ಹೋಗ್ಬಿಟ್ಟು ಸರ್ಕಾರಿ ಜಮೀನಲ್ಲಿ ಅಲ್ಲಿಂದ ಈ ಕಡೆ ಸರ್ಕಾರಿ ಜಮೀನು ಸಂದೇಶ್ರಿ ಸಂದೇಶ್ ಅಂತ ಹೇಳ್ರಿ ಸಂದೇಶ ಸಂದೇಶ ಅಂತ ಹೇಳಿ

ಕೆರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ ಒತ್ತುವರಿ ತೆರವು ಮಾಡಬೇಕು ಅಂತೇಳ್ಬಿಟ್ಟು ಒಂದು ವಿಚಾರ ಒಂದು ಮನವಿ ನಮ್ಮ ಹತ್ರ ಮಾಡಿರ್ತಾರೆ ಅದಕ್ಕೆ ಸಂಬಂಧಪಟ್ಟಂಗೆ ಇವಾಗ ಬಂದಿರ್ತೀವಿ ಇವಾಗ ನಾವೇನಿದ್ದೀವಿ ಸರ್ವೆ ನಂಬರ್ ತೊಂಬತ್ತೆರಡು ಈ ತೊಂಬತ್ತೆರಡರಲ್ಲಿ ನೋಡಿ ಈ ಎಲ್ಲ ನೀವು ನೋಡಿದ್ರೆ ಆವಾಗ ಇದು ಇದು ಮಾಡಿದ್ರೆ ಹಿಂದೆ ಕಾಂಪೌಂಡ್ ಹಾಕಿದ್ದಾರೆ ಆ ಕಾಂಪೌಂಡ್ ಹಾಕಿರೋ ಜಾಗದಿಂದ ಇಟ್ಕೊಂಡು ಅಲ್ಲಿ ಲಾಸ್ಟ್ ತನಕ ಇದು ಸರ್ಕಾರಿ ಕೆರೆ ಈ ಕೆರೆನ ಕೃಷ್ಣಪ್ಪ ಅನ್ನೋ ವ್ಯಕ್ತಿ ಏನು ಮಾಡ್ತಾನೆ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಳ್ತಾನೆ ಮೂರು ಎಕರೆ ಜಮೀನು ಇದಕ್ಕೆ ಸಂಬಂಧಪಟ್ಟಂಗೆ ಒತ್ತುವರಿ ತೆರವು ಮಾಡಬೇಕು ನೋಡಿ ಸರ್ಕಾರಿ ಜಮೀನ್ ಸರ್ಕಾರಿ ಉಳಿಸೋದಕ್ಕೆ ಯಾವುದೇ ಕೋರ್ಸ್ ಸರ್ಕಾರಿ ಕೆಲಸ ಸರ್ಕಾರಿ ಅಧಿಕಾರಿಗಳು ಯಾವಾಗ ಬೇಕಾದ್ರೂ ಮಾಡ್ತಾರೆ ಸರ್ ಇಲ್ಲ ಇಲ್ಲೇ ಮಾಡೋದು ಸರ್ ನಿಮಿಷ ಇಲ್ಲೇ ಕುತ್ಕೊಂಡು ಇಲ್ಲೇ ಮಾಡೋದು ಸರ್ ಹೋರಾಟ ಒತ್ತುವರಿ ತೆರವು ಮಾಡಿಲ್ಲ ಅಂದ್ರೆ ಕಾನೂನಾತ್ಮಕವಾಗಿ ಹೋರಾಟ

ಸ್ಟೇ ಇದೆ ನೀವ್ ಈ ತರ ಮಾತಾಡ್ತೀರಾ ಈಗ ಇದ್ದಾರೆ ಲಾಯರ್ ಪಕ್ಕ ಮಾತಾಡಿ ಈಗ ಒಂದ್ ನಿಮಿಷ ನೀವು ದಯವಿಟ್ಟು ನೀವು ಒತ್ತುವರಿ ಮಾತ್ರ ಹೇಳಕ್ ಹೋಗಬೇಡಿ ಒತ್ತುವರಿ ಮಾಡಿದಾರೆ ಅವ್ರು ಬಂದಿದ್ದಾರೆ ಸರ್ಕಾರ ಹೌದ್ ಸರ್ ಸರ್ಕಾರ ಬಂದ್ರೆ ಮಾಡಿದ್ದಾರೆ ಸರ್ಕಾರ ಬಂದ್ ಮಾಡಿದ್ರೆ ಸರ್ಕಾರದವ್ರು ಯಾಕೆ ಮಾಡಿಲ್ಲ ಮತ್ತೆ ಯಾಕೆ ತೆರಳ್ಕೊಳ್ಸಿಲ್ಲ ಒಂದ್ ನಿಮಿಷ ಯಾಕೆ ತೆರಳ್ಕೊಳ್ಸಿಲ್ಲ ಯಾಕೆ ತೆರಳ್ಕೊಳ್ಸಿಲ್ಲ ಒಂದ್ ನಿಮಿಷ ಈಗ ತೆರವಿ ಹಾಕಿ ದೌರ್ಜನ್ಯ ಯಾರು ಮಾಡ್ತಿಲ್ಲ ಸರಿ ನಿಮ್ ಜಮೀನ್ಗ್ ಹೋಗ್ರಿ ನಮ್ ಜಮೀನ್ಗೆ ಬಂದ್ರೆ ದಾಖಲೆ ಐತೆ ಅಲ್ಲ ಇವತ್ತು ಬೇರೆ ಜಮೀನ್ ಬಂದಿರೋ ದಯವಿಟ್ಟು ಲಾಯರ್ ಬಂದು ಮಾತಾಡ್ತಾರೆ ಅಂದ್ರೆ ಅವತ್ ನೀನ್ ಅವ್ರಿಗೆ ಸರ್ಕಾರ ಸೇಕ್ ಕೊಡಕ್ ಆಗಲ್ಲ ಸರ್ಕಾರ ಜಮೀನಿಗೆ ದಯವಿಟ್ಟು ಯಾವ್ದಾರು ಜಮೀನ್ ಮಾತಾಡಕ್ ಹೋಗ್ಬೇಡಿ ನೀವು ಶ್ರೀಮಂತ್ರ ಕೊಡ್ಬೇಡಿ ಕೊಡಬೇಡಿ ನೀವು

ಬರ್ಲಿ ಬಿಡಿ ಸರ್ಕಾರಿ ನಮ್ಗೆ ಸರ್ಕೊಂಡ್ ಬಂದ್ರಲ್ರಿ ನಾನ್ ಸ್ಟೇ ರೀ ಸ್ಟೇ ಕಾಪಿ ನೋಡ್ದೆ ಸ್ಟೇ ಇರೋಂಥದ್ದು ಅವ್ರ ಜಮೀನ್ಗೆ ಏನಂತ ಜಮೀನು ಗುಡ್ಡ ಹಚ್ಚಿ ಬಿಡು

ಸ್ಟ್ರೆಂಚ್ ಹಾಕಿರೋದೆ ಸರ್ಕಾರಿ ಅಧಿಕಾರಿಗಳು ಸ್ಟ್ರೆಂಚ್ ಹಾಕಿರೋದೆ ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಅಧಿಕಾರಿಗಳಿಂದ ಇಲ್ಲಿ ಗಂಟೆ ಇವಾಗ ಸ್ಟ್ರೆಂಚ್ ಹಾಕಿದ್ದಾರೆ ಅಲ್ಲಿ ಸ್ಟ್ರೆಂಚ್ ಹಾಕಿದ್ದಾರೆ ಅಲ್ಲಿಂದ ಈ ಕಡೆ ಸರ್ಕಾರಿ ಜಮೀನು ನಾನು ಹೇಳ್ತಾ ಇದ್ದೀನಿ ನಾನು ಹೇಳ್ತಾ ಇದ್ದೀನಿ ಸರ್ ಅಲ್ಲಿಂದ ಇಲ್ಲಿಗೆ ಒತ್ತುವರಿ ತೆರವು ಮಾಡಿಲ್ಲ ಅಂದ್ರೆ ಈ ವಾರದಲ್ಲಿ ಇಲ್ಲೇ ಬಂದು ಪೆಂಡಲ್ ಹಾಕೊಂಡು ಒತ್ತುವರಿ ತೆರವಾಗೋ ತನಕ ಕುತ್ಕೊಂತೀವಿ ದಯವಿಟ್ಟು ನೀವು ತಾಲೂಕು ತಾಲೂಕು ಕಚೇರಿ ಅಧಿಕಾರಿಗಳು ತಲುಪಿಸ್ಬೇಕು ಯಾವುದೇ ರೌಡಿಗಳಿಗೆ ಭೂಗಲ್ರಿಗೆ ಈ ತರ ಸರಿಯಾಗಿ ಬರ್ಲಿ ಮಾಡ್ತಾ ಇರೋದ್ ದೌರ್ಜನ್ಯ ಮಾಡ್ತೇವೆ ಇಲ್ವಾ ಇವತ್ ಮಿನಿ ನಿಮಿಷ ಒಂದ್ ನಿಮಿಷ್ ನಿಮಿಷ ಒಂದ್ ಕೇಳಿ ನಿಮ್ ಮಾತು ಹೇಳ್ತೀನಿ ನಿಮ್ ಮಾತ್ ನಿಮ್ಮ ನಿಮ್ ಮಾತ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನಾನ್ ಮಾತು ಕೇಳಿ ಆಮೇಲೆ ಮಾತಾಡಿ ನೀವ್ ಮಾತಾಡಿ ನೀವ್ ಮಾತಾಡಿ ನೀವ್ ಮಾತಾಡಿ ಆಮೇಲೆ ನಾನ್ ಮಾತಾಡ್ತೀನಿ ನಾವ್ ಕಂದಾಯ ಕಟ್ಕೊಂಡು ನಾವು ಯಾರತ್ರ ಒಂದು ಕೊಡ್ಲೇ ಹಾಕಿಲ್ಲ ಇಲ್ಲಿ

ಮೀಡಿಯಾಳು ನೀರಾಣಿ ಅಲ್ವಾ ಇವ್ರೇನು ಅಲ್ಲಿಂದ ಇಲ್ಲಿಗೆ ಸರ್ಕಾರಿ ಕೆರೆ ಅಂತ ಕೊಟ್ಬಿಟ್ರೆ ಇಲ್ಲಿಗೆ ಸರ್ಕಾರಿ ಕೆರೆ ಅಂತ ಬಂದ್ರೆ ಇವ್ರು ಗೂಗಲ್ ಆಗ್ತಾರಲ್ಲ ಅವತ್ತು ನೋಡಕಣ ಇವತ್ತು ಯಾಕೆ ನೀವ್ ಯಾರು ಡಿಸೈಡ್ ಮಾಡಕ್ಕೆ ನೀವ್ ಯಾರು ಡಿಸೈಡ್ ಮಾಡಕ್ಕೆ ಡಿಸೈಡ್ ಆಗಿ ನೋಡಿ ಒಂದ್ ನಿಮಿಷ ಅವತ್ತು ಬಿಟ್ಟ ಸರ್ಕಾರಕ್ಕೆ ಅವತ್ತು ಅದೇ ಮಾತಾಡ್ತಾ ಅಂತ ಇದ್ದೀರಿ ನೀವು ಎಲ್ಲ ಮಾತಾಡಕಾಗಲ್ಲ ಅದೇನೋ ಅದೇನೋ ದೌರ್ ಕೇಳಕೊಳ್ರಿ ಯೋನೆ ಮಾಡ್ಕೊಂಡಿದ್ದನ್ನ ಕರಯಾಗಿರೋದು ಇದು ನಾವು ಮಾತಾಡಕಾಗಲ್ಲ ಈಗ ಒಂದು ಕೆಲಸ ಮಾಡಿ ಪೊಲೀಸ್ನವರ അറಸ್ಟ್ ಮಾಡ್ಲಿ ಕೇಲೆ ಕಳಿಸ್ಲಿ ಏನನ ಆಗಲಿ ಇಲ್ಲೇ ಹೋರಾಟ ಮಾಡೋಣ ಪೆನ್ಡಾಕ್ರು ಮಾಡಕಾಗಲ್ಲ ಸರ್ ಸರ್ ದರಿಬಿಟ್ಟು ಯಾರು ಮಾತಾಡಕಾಗಲ್ಲ ಇನ್ನು ಬಂದಿಲ್ಲ ನಿಮ್ಮ ಸ್ಟೇ ಕಾಪಿಗ್ ನಾವು ತಲೆ ಬಗ್ಸ್ತೀವಿ ನಿಮ್ಮ ಜಮೀನಿಗೆ ಅದು ಸರ್ಕಾರಿ ಜಮೀನ್ ಕಲ್ಲಪ್ಪ ಸರ್ಕಾರಿ ಜಮೀನ್ ತೋರಿ ಮಾಡ್ಕೊಂಡ್ರು ಒತ್ತೋರಿನೇ ಇವತ್ತಿನ ತೋರಿ ಮಾಡ್ಕೊಂಡ್ರು ಒತ್ತೋರಿನೇ ಸರ್ಕಾರಿ ಜಿಕೆ ಸ್ಟೇಗೆ ಸಂಬಂಧ ಇಲ್ಲ ಅಣ್ಣ ಗೊತ್ತಿಲ್ಲ ಅದು ಸರ್ಕಾರಿ ಪ್ರಾಪರ್ಟಿಗಳಿಗೆ ಸ್ಟೇಗಳಿಗೆ ಸಂಬಂಧ ಇಲ್ಲ ಸರ್ಕಾರಿ ಪ್ರಾಪರ್ಟಿಗಳಿಗೆ ಸ್ಟೇಗಳಿಗೆ ಯಾವ್ದೇ ಸಂಬಂಧ ಇಲ್ಲ ಸಂಬಂಧ ಇಲ್ಲ ಇವತ್ತಿನ ಬಿಟ್ ಹೋಗೋ ಸಂಬಂಧ ಇಲ್ಲ ನಾನು ಬಿಲ್ಲಿಟ್ ಮಾಡ್ಕೊಂಡು ಸರ್ ಮಾಡಿ ಸರ್ ಮಾಡಿ ನಾವು ಡಿಸಿನ್ ಕೊಟ್ಟಿದೀವಿ ತಹಸೀಲ್ದಾರ್ ಅವ್ರು ಕೊಟ್ಟಿದೀವಿ ಎ ಸಿ ಅವ್ರು ಕೊಟ್ಟಿದ್ದೀವಿ ಪ್ರಾಪರ್ಟಿ ಅವ್ರು ಉಳ್ಸ್ಕೊಬೇಕು ಅದಕ್ಕೋಸ್ಕರ ಇವ್ರು ನಮ್ಮಲ್ಲಿ ಎಷ್ಟು ದೌರ್ಜನ್ಯ ಮಾಡ್ತಾರ ಮಾಡ್ಲಿ ಬಿಡಪ್ಪ ದೌರ್ಜನ್ಯ ಯಾರು ಮಾಡ್ತೀರಿ ದೌರ್ಜನ್ಯ ಅಂತ ಯಾರು ಮಾತಾಡ್ತಿದಾರೆ ದಯವಿಟ್ಟು ಮಾತಿದ್ರೆ ಮಾಡಿ ಸಂತೋಷ ನೀವ್ ಅವ್ರು ಮಾಡಿ ನಮ್ ಜಾಗ ನಮ್ ಜಾಗ ನಾವ್ ಉಳಿಸ್ಕೊಂಡಿದ್ದೀರಿ

ಕಾನೂನು ಪ್ರಕಾರ ಕ್ರಿಮಿನಲ್ ಮುಖಾದ್ನ ದಾಖಲಾಗಬೇಕು ಯಾರೇ ಬಂದ್ ಮಾಡಿ ಮಾಡೇ ಮಾಡ್ತೀನಿ ಯಾವ ಗೊಡ್ಡ ಬೇದರಿಕೆ ಮಾಡ್ಲಿ ನೀವೇ ಈಗ ನಾನ್ ಹೇಳೋದೇನಂದ್ರೆ ಅಲ್ಲಿ ಸ್ಟ್ರೆಂಕ್ ಹಾಕೋರಪ್ಪ ಇವರಪ್ಪ ಕಳ್ರು ಫ್ರೆಂಚ್ ಹಾಕಿ ಇದ್ ಕಡೆ ಬಂದವ್ರಲ್ಲ ಇವ್ರು ಕಲ್ರು ಮಾಡ್ರಿ ಇವಾಗ ಸಂತೋಷ ಎಲ್ಲ ಸರ್ಕಾರಿ ಕೆಲ್ಸದ ಸರ್ಕಾರಿ ಕೆರೆಗಳಿಗೆ ಹೋಗ್ಲಿ ಇವ್ರು ಕಾಪೌಂಡ್ ಹಾಕೊಳ್ಳೋದು